ಹುಕ್ಕೇರಿ ಸುದ್ದಿ. ಇಂದು ಹುಕ್ಕೇರಿ ಪಟ್ಟಣದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಕಲ್ಯಾಣ ಮಂಟಪ ಉದ್ಘಾಟನೆ. ಈ ಕಲ್ಯಾಣ ಮಂಟಪವು ಕನಸಿನ ಯೋಜನೆ. ನಮ್ಮ ತಂದೆ ಮಗನ ಬಹಳ ವರ್ಷಗಳಿಂದ ಕನಸು ಇವತ್ತು ನನಸಾಗಿದೆ. ತಂದೆಯಾದ ಅಜ್ಮುದ್ದೀನ್ ಮಕಾಂದಾರ್ ಮತ್ತು ಮಗನಾದ ತಾಜುದ್ದೀನ್ ಮಕಾಂದಾರ್ ಬಡವರಿಗಾಗಿ ಮದುವೆ ಶುಭ ಕಾರ್ಯಗಳನ್ನ ಅತಿ ಕಡಿಮೆ ವೆಚ್ಚದಲ್ಲಿ ಕಾರ್ಯಾಲಯವು ಕೊಡಲಾಗುವುದು. ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಅನುಕೂಲವಾಗುವಂತೆ ಕೊಡಲಾಗುವುದು. ಈ ಕಾರ್ಯಾಲಯವು ಉದ್ಘಾಟನೆ ಮಾಡಲಿಕ್ಕೆ ಹುಕ್ಕೇರಿ ಉದ್ಯಮಿ ಹಾಗೂ ಯುವ ಧುರೀಣರಾದ ಪೃಥ್ವಿ ಕತ್ತಿ ಕಲ್ಯಾಣ ಮಂಟಪವನ್ನ ಉದ್ಘಾಟನೆ ಮಾಡಿದರು ಹಾಗೂ ಅವರು ಶುಭ ಹಾರೈಸಿದರು. ಮತ್ತು ತಮ್ಮ ಯಾವುದೇ ಶುಭ ಕಾರ್ಯ ಹಾಗೂ ಮದುವೆ ಹಾಗೂ ಇತರ ಕಾರ್ಯಕ್ರಮಗಳಿಗೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಏಳು ಎರಡು ಎರಡು ಒಂದು ಒಂದು ಐದು ನಾಲ್ಕು ಮೂರು ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಎಂದು ಹೇಳಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
Assalam.